ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಹಿಂದೂ ದೇವಾಲಯಗಳನ್ನ ಸರಕಾರದ ಹಿಡಿತದಿಂದ ಬಿಡುಗಡೆ ಮಾಡಿ ಅವುಗಳ ಆಡಳಿತ ನಿರ್ವಹಣೆಯನ್ನು ಭಕ್ತರಿಗೆ ನೀಡಬೇಕೆಂಬ ಕೂಗು ತಿರುಪತಿಯ ಲಡ್ಡು ಘಟನೆಯ ನಂತರ ದೇಶಾದ್ಯಂತ ವ್ಯಾಪಕವಾಗಿ ಕೇಳಿಬರುತ್ತಿದೆ. ತಿರುಪತಿಯ ಲಡ್ಡಿನಲ್ಲಿ ಪ್ರಾಣಿಜನ್ಯ ಕೊಬ್ಬಿನಿಂದ ಕೂಡಿದ ಕಲಬೆರಕೆ ತುಪ್ಪ ಮತ್ತು ಮೀನಿನ ಎಣ್ಣೆಯನ್ನ ಬಳಸಿದ ಸಂಗತಿ ಬೆಳಕಿಗೆ ಬರುತ್ತಿದ್ದಂತೆ ಹಿಂದೂ ಸಂಘಟನೆಗಳು, ಸಾಧು ಸಂತರು, ಸಾರ್ವಜನಿಕರು ಹಿಂದೂ ದೇವಾಲಯಗಳ ನಿರ್ವಹಣೆಯ ಹೊಣೆಯನ್ನು ಪೂರ್ಣ ಪ್ರಮಾಣದಲ್ಲಿ ಭಕ್ತರಿಗೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ತಿರುಪತಿಯ ಘಟನೆಯ ಕುರಿತು ಪ್ರತಿಕ್ರಿಯಿಸಿರುವ ಈಶಾ ಫೌಂಡೇಶನ್ನ ಸದ್ಗುರು ಜಗ್ಗಿ ವಾಸುದೇವ್, ತಿರುಪತಿ ದೇವಸ್ಥಾನದ ಪ್ರಸಾದದಲ್ಲಿ ಪ್ರಾಣಿಜನ್ಯ ಕೊಬ್ಬು ಬಳಸಿದ್ದು ಅಸಹ್ಯಕರ. ದೇವಾಲಯಗಳ ಪಾವಿತ್ರ್ಯತೆಯನ್ನ ಕಾಪಾಡುವ ದೃಷ್ಟಿಯಿಂದ ಹಿಂದೂ ದೇವಾಲಯಗಳನ್ನ ಸರಕಾರಿ ಆಡಳಿತದ ಬದಲು ಭಕ್ತರೇ ನಿರ್ವಹಿಸಬೇಕೆಂದು ಎಂದಿದ್ದಾರೆ. ಉಡುಪಿ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದ ಸ್ವಾಮೀಜಿ ಅವರು ಈ ಕುರಿತು ಪ್ರತಿಕ್ರಿಯಿಸಿ, ತಿರುಪತಿ ಲಡ್ಡು ಪ್ರಸಾದಕ್ಕೆ ಹಸುವಿನ ತುಪ್ಪದ ಬದಲು ಪ್ರಾಣಿಜನ್ಯ ಕೊಬ್ಬಿನಿಂದ ಕೂಡಿದ ಕಲಬೆರಕೆ ತುಪ್ಪವನ್ನು ಬಳಸಿದ್ದು ಹಿಂದೂ ಸಮಾಜಕ್ಕೆ ಮತ್ತು ದೇವರಿಗೆ ಎಸಗಿದ ದೊಡ್ಡ ಅಪಚಾರ. ಸರಕಾರವೇ ಈ ಕೃತ್ಯ ಎಸಗಿರುವುದು ಖಂಡನೀಯ ಎಂದಿದ್ದಾರೆ. ಹಾಗೆಯೇ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಸರ್ಕಾರದ ಹಿಡಿತದಲ್ಲಿ ಇರಬಾರದು, ಹಿಂದೂ ಶ್ರದ್ಧಾ ಕೇಂದ್ರಗಳು ಹಿಂದೂ ಸಮಾಜದ ಕೈಯಲ್ಲಿರಬೇಕು. ತಡ ಮಾಡದೆ ದೇವಸ್ಥಾನಗಳನ್ನು ಸರ್ಕಾರದ ಹಿಡಿತದಿಂದ ಮುಕ್ತಗೊಳಿಸಿ ಹಿಂದೂ ಸಮಾಜಕ್ಕೆ ನೀಡಬೇಕು ಎಂದಿದ್ದಾರೆ. ಇನ್ನು ಸಾರ್ವಜನಿಕರು ಕೂಡ Free Hindu Temple ಅಭಿಯಾನಕ್ಕೆ ಕೈಜೋಡಿಸಿದ್ದು, ಈಗಾಗಲೇ ಅನೇಕ ಸಾರ್ವಜನಿಕರು, ಭಕ್ತರು ತಮ್ಮ ಸಾಮಾಜಿಕ ಜಾಲತಾಣ ಖಾತೆಗಳಲ್ಲಿ ತಮ್ಮದೇ ರೀತಿಯಲ್ಲಿ ಅಭಿಪ್ರಾಯಗಳನ್ನು ದಾಖಲಿಸುತ್ತಿದ್ದಾರೆ. ಭಕ್ತರಾದ ರಘುರಾಜ ಬದ್ರಿ ಅವರು ಟ್ವೀಟ್ ಮಾಡುತ್ತಾ, ತಿರುಪತಿ ಬಾಲಾಜಿಯ ಪ್ರಸಾದದಲ್ಲಿ ದನದ ಕೊಬ್ಬು ಮತ್ತು ಮೀನಿನ ಎಣ್ಣೆ ಬಳಸಿದ್ದು ಅಸಂಖ್ಯಾತ ಹಿಂದೂ ಶ್ರದ್ಧಾಳುಗಳ ಶ್ರದ್ಧೆಯ ಮೇಲೆ ಮಾಡಿದ ಘೋರ ಅಪಚಾರ. ಇದಕ್ಕಿರುವ ಪರಿಹಾರ ಅಂದ್ರೆ ಸರ್ಕಾರದ ನಿಯಂತ್ರಣದಿಂದ ದೇವಸ್ಥಾನಗಳನ್ನು ಹೊರತರುವುದು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಮುಸಲ್ಮಾನರ ಆಸ್ತಿಪಾಸ್ತಿಗಳ ರಕ್ಷಣೆಗೆ ವಕ್ಫ್ ಬೋರ್ಡ್ ಇರುವಂತೆ ಹಿಂದೂಗಳ ಶ್ರದ್ಧಾ ಕೇಂದ್ರಗಳ ರಕ್ಷಣೆಗೂ ಸರ್ಕಾರದ ಹಿಡಿತದಿಂದ ಹೊರತಾದ ಭಕ್ತರದ್ದೇ ಒಂದು ಬೋರ್ಡ್ ಸ್ಥಾಪನೆ ಮಾಡಬೇಕು ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆಯೇ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರ ಹಿಂದೂ ದೇವಾಲಯಗಳ ಉಳಿವಿಗಾಗಿ ಸನಾತನ ಧರ್ಮ ರಕ್ಷಣಾ ಮಂಡಳಿಯನ್ನು ರಚಿಸಬೇಕು ಎನ್ನುವ ಹೇಳಿಕೆಗೆ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗಿದೆ. ಹಿಂದೂ ದೇವಾಲಯಗಳನ್ನ ಸರ್ಕಾರದ ಸುಪರ್ದಿಗೆ ಕೊಟ್ಟು ಈಗಾಗಲೇ ದೇವಾಲಯಗಳಿಗೆ ಇದ್ದ ಎಕರೆಗಟ್ಟಲೆ ಆಸ್ತಿಗಳನ್ನ ಕಳೆದುಕೊಂಡಿದ್ದೇವೆ. ಕಳೆದು ಹೋದ ಆಸ್ತಿಗಳು ಮತ್ತೆ ದೇವಸ್ಥಾನಗಳ ಸುಪರ್ದಿಗೆ ಬರಬೇಕು. ಪ್ರತಿ ದೇವಾಲಯಗಳು ತನ್ನದೇ ಆದ ಗೋಶಾಲೆಯನ್ನ ತೆರೆದು ಗೋವುಗಳನ್ನ ಸಲಹಬೇಕು. ಆಗ ದೇವಾಲಯಗಳ ಪ್ರಸಾದಕ್ಕೆ ಹೊರಗಿನಿಂದ ತುಪ್ಪವನ್ನ ಖರೀದಿಸುವ ಪ್ರಮಾಣವು ಕಮ್ಮಿಯಾಗುತ್ತದೆ. ಇವೆಲ್ಲವೂ ದೇವಸ್ಥಾನಗಳು ಸರ್ಕಾರಿ ಹಿಡಿತ ಇರುವ ಮುಜರಾಯಿ ಇಲಾಖೆಯಿಂದ ಹೊರಬಂದರೆ ಮಾತ್ರ ಸಾಧ್ಯ. ಯಾಕಂದರೆ ಸರ್ಕಾರಗಳು ದೇವಾಲಯದ ಹುಂಡಿಗಳನ್ನ ಮಾತ್ರ ನೋಡಿಕೊಳ್ಳುತ್ತವೆ ಹೊರತು ಭಕ್ತರ ಧಾರ್ಮಿಕ ಭಾವನೆಗಳನ್ನಲ್ಲ ಎನ್ನುವುದು ಅನೇಕ ಭಕ್ತರ ಅಭಿಪ್ರಾಯ. ಹಾಗಾಗಿ ಆದಷ್ಟು ಬೇಗ ದೇವಸ್ಥಾನಗಳು ಸರ್ಕಾರದ ಹಿಡಿತದಿಂದ ಹೊರಬರಬೇಕು ಎಂಬುದು ಭಕ್ತರ ಆಗ್ರಹ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.